ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿರುವ ಶ್ರೀ ಶಾರದಾ ಇಂಟರ್ನ್ಯಾಷನಲ್ ಸ್ಕೂಲ್ ಅಂಡ್ ಪಿಯು ಕಾಲೇಜ್ ಆವರಣದಲ್ಲಿ 10ನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಸಮಾರಂಭವು ಸಡಗರದಿಂದ ನೆರವೇರಿತು. ಇನ್ನು ಶಾಲಾ ವಾರ್ಷಿಕೋತ್ಸವಕ್ಕೆ ಡಾಕ್ಟರ್ ಶ್ರೀ ಮಹರ್ಷಿ ಆನಂದ ಗುರೂಜಿಗಳು ಹಾಗೂ ಹಿರಿಯ ಸಿನಿಮಾ ನಟಿಯಾದ ಮಾಲಾಶ್ರೀರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇದೇ ವೇಳೆ ವಿದ್ಯಾರ್ಥಿಗಳು ಹಾಡು, ನೃತ್ಯ, ನಾಟಕ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಈ ಒಂದು ಕಾರ್ಯಕ್ರಮದಲ್ಲಿ ಸಾವಿರಾರು ಪೋಷಕರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಶಾರದಾ ಸಮೂಹ ಸಂಸ್ಥೆಗಳ ಚೇರ್ಮನ್ ಯೋಗೇಶ್ ಕೃಷ್ಣಪ್ಪರವರು ಮತ್ತು ಶ್ರೀಮತಿ ಅರುಣಾ ಕೃಷ್ಣಪ್ಪರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಬಿಜಿ ಆಂಜಿನಪ್ಪ, ಮಂಜುನಾಥ ದೇವು, ಪಟಾಪಟ್ ರವಿ, ಸಿ ಮುನಿರಾಜು, ಇನ್ಶೂರೆನ್ಸ್ ಮುರಳಿ, ಗೋಪಾಲಕೃಷ್ಣ, ಎಸ್ಎಲ್ವಿ ಮುರಳಿ, ನಾರಾಯಣಸ್ವಾಮಿ, ತಿಮ್ಮಾರೆಡ್ಡಿ, ಮಧು, ಮಂಜುನಾಥ್, ವಿಜಯ್, ಬಶೀರ್, ಪ್ರಹ್ಲಾದ್, ಗಜೇಂದ್ರ, ಶ್ರೀನಿವಾಸ್, ಕೃಷ್ಣಮೂರ್ತಿ, ಗೋವಿಂದಪ್ಪ ಹಾಗೂ ವಿವಿಧ ಶಾಲೆಗಳ ಮುಖ್ಯಸ್ಥರು ಹಾಗೂ ಪೋಷಕರು, ಅಧ್ಯಾಪಕ ವರ್ಗದವರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಅಂದದ ಸಾಲು. ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಣ್ಣವಳು. ರಾಮನಳ್ಳಿ ತೋಟದಲ್ಲಿ ಘಮ್ಮನೆಂದು ಅರಳಿದಳು.
ರುಧಿರ ರುಂಡಗಳ ಹಾರ ಹಾಕಿಕೊಂಡು, ರಕ್ತ ಬೀಜಗಳ ಹಣೆಗೆ ಪೂಸಿಕೊಂಡು, ಕಾಲ ಭೈರವನ ಹಸಿವ ಹೀಸಿಕೊಂಡು, ಹಸಡಿ ಮಾರಿಯ ಬಾಯಿ ಬಿಟ್ಟುಕೊಂಡು, ಮೇಲೆ ಮೇಲೆ ಸಿಡಿದೆ ಸಿಡಿದೆ, ಮೇಲೆ ಮೇಲೆ ಮುಗಿಲೇ ಮುಗಿಲೇ ದುರ್ಗೆ.
ಅಬ್ಬಾ ಅಬ್ಬಾ, ಕಮಾನ್.
ಚಂಡಮಾರುತ ನೋಡ್ಲೆ, ಬಕ್ರಾ ನನ್ ಮಗನೇ ಬರ್ತಾ ನೋಡು ಸಮುದ್ರ ಎದ್ದಂಗೆ.
All little buds, lots of love. ನಿಮ್ಮೆಲ್ಲ ನೋಡಿ ತುಂಬ ಸಂತೋಷ ಆಗ್ತದೆ. ಸೊ ಕಲರ್ಫುಲ್ ಆಗಿದ್ದೀರಾ. ಆ್ಯಂಡ್ ಈ ಒಂದು ಶಾರದಾ ಇಂಟರ್ನ್ಯಾಷನಲ್ ಸ್ಕೂಲ್ ಆ್ಯಂಡ್ PU ಕಾಲೇಜ್ಗೆ I congratulate, because ಇಷ್ಟೊಂದು ದೊಡ್ಡ ಸಕ್ಸಸ್ ಮಾಡಿ, ಇಷ್ಟೊಂದು ದೊಡ್ಡ, ಇಷ್ಟು ವರ್ಷ, ಇಷ್ಟು, they started 60, ನಾವು 2500, more than that ಎಲ್ಲ ಸ್ಟೂಡೆಂಟ್ಸ್ ಆಗಿದೆ ಅಂದರೆ because ಅವ್ರು ಕೂಡ ಬೆಸ್ಟ್ ನಾನು ಹೇಳಬೇಕು, and best teachers, principal. So ಅದರಿಂದ it will be very big success. So ಹಾಗೆ ಎಲ್ಲ ಮಕ್ಕಳು ಕೂಡ ನಾನು ನೋಡ್ತಾ ಇದ್ದೀನಿ, ಅವ್ರು ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ, ಎಷ್ಟು ಎನರ್ಜೆಟಿಕ್ ಆಗಿದ್ದಾರೆ, ಎಷ್ಟು ಟ್ಯಾಲೆಂಟ್ ಆಗಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತೆ. ಆ್ಯಂಡ್ ಪ್ಯಾರೆಂಟ್ಸ್ ಆಲ್ಸೋ, ಅವರು ಅವ್ರ ಖುಷಿ ಮಕ್ಕಳಲ್ಲಿ ನೋಡ್ತಿದ್ದಾರೆ, ಮಕ್ಕಳು ಬಂದು ನಿಮ್ಮ ಖುಷಿ ನೋಡ್ತಾ ಇದ್ದಾರೆ. ತುಂಬ ಸಂತೋಷ ಆಗುತ್ತೆ ನಿಜವಾಗ್ಲೂ. ಆಲ್ ಈಗ ಹೇಳ್ಬೇಕು ಅಂದರೆ, not me, all the little stars are going to become tomorrow super stars in their own imaginary field.
ಸೊ ಎಲ್ಲರ ಮಕ್ಳಿಗೂ ನಾನು ಒಂದೇ ಒಂದು ಕೇಳ್ಕೊಳ್ತೀನಿ, ಯಾವತ್ತೂ ಪ್ಯಾರೆಂಟ್ಸ್ ಮಾತನ್ನು ಮಾತ್ರ ಯಾವತ್ತೂ ನೀವು ರಿಜೆಕ್ಟ್ ಮಾಡಬಾರ್ದು. ಪ್ಯಾರೆಂಟ್ಸ್ ಹೇಳ್ತಾ ಇರೋದು ನಿಮ್ಮ ಒಳ್ಳೇದಕ್ಕೆ. ಸೊ ಮಕ್ಕಳಿಗೂ ನಾನು ಪ್ಯಾರೆಂಟ್ಸ್ ಕೇಳೋದು ಒಂದು, ಮಕ್ಕಳ ಆಸೆನ ನೀವು ನಿರ್ವಹಿಸೆ ಮಾಡಬೇಡಿ. ಮಕ್ಕಳ ಆಸೆನ ಒಂದ್ಸಲ ನೀವು ಯೋಚನೆ ಮಾಡಿಬಿಟ್ಟು ಅವ್ರಿಗೆ ಫುಲ್ಫಿಲ್ ಮಾಡಿ. Thank you and thank you so much Yogesh Krishnappa ಅವ್ರಿಗೆ, ಆಮೇಲೆ ಅರುಣಾ ಕೃಷ್ಣಪ್ಪ ಅವ್ರಿಗೆ, ನನಗೆ ಇಂಥ ಒಂದು ನಿಮ್ಮೆಲ್ಲ ನೋಡಿ ನಿಮ್ಮೆಲ್ಲರ ಹತ್ರ ಒಂದು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ thank you so much. And ಇನ್ನೂ ಮುಂದೆ ಇನ್ನೂ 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 ದೊಡ್ಡ ಸಕ್ಸಸ್ ಆಗಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you, thank you so much.
Yes.
Heartfelt gratitude to Malashri ma'am for gracing this occasion with her presence. Your visit has made this event even.
Zee Kannada ಖಂಡಿತವಾಗ್ಲೂ ನೋಡೇ ನೋಡ್ತೀರಾ. ಎಸ್, ಮಹರ್ಷಿ ವಾಣಿ ಅಂತ ನಮ್ಮ
ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ಮಹರ್ಷಿ ಆನಂದ ಗುರೂಜಿರವರು ವೇದಿಕೆಯ ಕಡೆ ಆಗಮಿಸುತ್ತಿದ್ದಾರೆ. ಎಲ್ಲರೂ ಚಪ್ಪಾಳೆ ತಟ್ಟುವ.
ಎಲ್ರು ನಿಮ್ಮ.
It's our great fortune to have him here today, sharing his knowledge for the development of our students. I heartily welcome you, sir.
Yes sir, thank you.
Man, sir, I heartily welcome Murli sir, Counselor of Attibele.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯಿ ತಾಯಿ ಪಾದಗಳಿಗೆ ನಮಸ್ಕರಿಸ್ತಾ, ಜಗದ ಪಿತರ ಮುಂದೆ ಪಾರ್ವತಿ ಪರಮೇಶ್ವರು. ಜಗತ್ತಿನಲ್ಲಿ ಏನಾದರೂ ಬೆಳಕನ್ನು ನಾವು ಸಿದ್ಧಿಸ್ಕೊಳ್ಬೇಕಾದ್ರೆ, ಸುಂದರವಾದಂತಹ ಒಂದು ಬದುಕು ಕಟ್ಕೊಳ್ಬೇಕು, ಅದಕ್ಕೆ ಗುರುವಿನ ಅನುಗ್ರಹ ಬೇಕು, ಗುರುವಿನ ಮಾರ್ಗದರ್ಶನ. ಎಲ್ಲಿ ಗುರುವಿನ ಅನುಗ್ರಹ ಆಗತ್ತೆ, ಯಾವ ಶಾಲಾ ಕಾಲೇಜುಗಳಲ್ಲಿ ಅಪಾರವಾದಂತಹ ವಿಶೇಷವಾಗಿರ್ತಕ್ಕಂಥ ಜ್ಞಾನವನ್ನು ಪಸರಿಸ್ತಿರ್ತಾರೆ, ಅಂತ ಶಾಲಾ ಕಾಲೇಜುಗಳಲ್ಲಿ ನಮ್ಮ ಮನೆ ಮಕ್ಕಳನ್ನು ಓದಿಸೋದ್ರಲ್ಲಿ ಖಂಡಿತ ತಪ್ಪಲ್ಲ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಈಗ ಮಕ್ಕಳು ಸ್ವಲ್ಪ ಜೋರಾಗಿ ಹೇಳಬೇಕು. ಮಕ್ಕಳಿಗಿನ್ನ ಹೆಚ್ಚು ಮಕ್ಕಳ ಪೋಷಕರು. ನಿನ್ನೆ ಯಾವ ದಿನವಾಗಿ ನೀವು ಆಚರಣೆ ಮಾಡಿದ್ರಿ? ಯಾವ ದಿನವಾಗಿ ಆಚರಣೆ ಮಾಡಿದ್ರಿ? ಒಂದು ತಾಯಿಯ ಸ್ವರ ಬಹಳ ಆನಂದ ಆಯಿತು ನನಗೆ. ಮತ್ತೊಮ್ಮೆ ಜೋರಾಗಿ ಹೇಳಿ. Black day.
ಪ್ರೇಮಿಗಳ ದಿನಾಚರಣೆ ಎಂಬತಕ್ಕಂಥದ್ದನ್ನು ಮಾಡಿ ಎಲ್ಲೋ ಒಂದಿಷ್ಟು ದಾರಿ ತಪ್ಪಿ ತಂದೆ ತಾಯಿ ಕಣ್ಣೀರು ಹಾಕಿಸುವಂತ ಇಂತಹ ಕಾಲದಲ್ಲಿ ನಮ್ಮ
ಹಾರದ ಮೂಲಕ, ದಿಕ್ಸೂಚಿ ನುಡಿಗಳ ಮೂಲಕ ವಿದ್ಯಾರ್ಥಿಗಳ ಜ್ಞಾನಾರ್ಜನೆಗಾಗಿ.
ಎಸ್, ನಿಜವಾಗ್ಲೂ ತುಂಬಾನೇ ಖುಷಿ ಆಗ್ತಾ ಇದೆ. ನಮ್ಮ ಜೊತೆ ನಮ್ಮ ಗುರುಗಳು ಎಷ್ಟೇ ಕೆಲಸ ಇದ್ರೂ ಕೂಡ ಬಿಡುವು ಮಾಡಿಕೊಂಡು ಈ ವೇದಿಕೆಯಲ್ಲಿ ನಮ್ಮ ವಿದ್ಯಾರ್ಥಿಗಳ ಜೊತೆ ಕೈ ಜೋಡಿಸಿದ್ದಾರೆ. ಸೊ ಖಂಡಿತವಾಗ್ಲೂ ಇಷ್ಟು ದಿನ ನಾವು ಜೀ ಕನ್ನಡಲ್ಲಿ ನೋಡ್ತಾ ಇದ್ವಿ ಅವ್ರನ್ನ. ಸೊ ಇವಾಗ ಪ್ರತ್ಯಕ್ಷವಾಗಿ.
ಪ್ರತಿಯೊಬ್ಬರ ಮನೆ ಮಕ್ಕಳು ಜ್ಞಾನವಂತರಾಗಬೇಕು, ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಸಂಸ್ಕಾರವಂತರಾಗಬೇಕು. ಮೊದಲು ಮಕ್ಕಳು ಕಲಿಬೇಕಾಗಿರ್ತಕ್ಕಂಥದ್ದು ಜನ್ಮದಾತರ ಶ್ರಮವನ್ನು. ಮನೆಯಲ್ಲಿ ತಂದೆ ತಾಯಿ ಏನ್ ಕಷ್ಟಪಡ್ತಾ ಇದ್ದಾರೆ, ಅವರ ಕಷ್ಟದ ಅರಿವು ಮಕ್ಕಳಿಗೆ ಬೋಧಿಸಿದರೆ, ಮಕ್ಕಳ ಪಾಠ ಕಲ್ತ್ರೆ ಅವರ ಜೀವನ ಅಮೂಲ್ಯವಾಗಿರುತ್ತೆ. ಅದನ್ನು ಹೊರತುಪಡಿಸಿ ತಂದೆ ತಾಯಿ ಆಗಿರ್ತಕ್ಕಂಥವ್ರು ನಾವು ಪಟ್ಟ ಕಷ್ಟ ನಮ್ಮ ಮಕ್ಕಳಿಗೆ ಗೊತ್ತಾಗಬಾರ್ದು ಅಂತ ನಮ್ಮ ಕಷ್ಟವನ್ನು ಮುಚ್ಚಿಟ್ಕೊಂಡು ನಾವು ಏನೋ ಕಲಿಸ್ತೀವಿ ಅಂತ ಹೊರಟ್ರೆ ಮಕ್ಕಳ ಕಷ್ಟದ ಅರಿವಾಗುವುದಿಲ್ಲ. ಹಾಗೆ ಇವತ್ತು ಅತ್ತಿಬೆಲೆಯಲ್ಲಿರ್ತಕ್ಕಂಥ ಶಾರದಾ ಇಂಟರ್ನ್ಯಾಷನಲ್ ಶಾಲೆಗೆ ನಾನು ಬಂದು ಇಲ್ಲೂ ಮಕ್ಕಳಿಗೆ ಒಂದಷ್ಟು ಉಪದೇಶಗಳನ್ನು ಹೇಳಿದ್ದೇನೆ. ಉದ್ದೇಶ ಪ್ರತಿಯೊಬ್ಬರ ಮನೆ ಮಕ್ಕಳು ಸಂಸ್ಕಾರ, ಸಂಸ್ಕೃತಿ ಜೊತೆಗೆ ಒಳ್ಳೆ ಜ್ಞಾನವಂತರಾಗಬೇಕು, ಮುಂದಿನ ಸತ್ಪ್ರಜೆಗಳಾಗಬೇಕು. ಭಾರತವನ್ನು ಗಟ್ಟಿಪಡಿಸ್ಕೊಳ್ಬೇಕಾದ್ರೆ ಜೈ ಜವಾನ್ ಜೈ ಕಿಸಾನ್ ಎಂಬತಕ್ಕಂಥ ನುಡಿ ಪ್ರತಿಯೊಬ್ಬರ ಮಕ್ಕಳಲ್ಲೂ ಇರಬೇಕು. ಆದರೆ ಸಂಸ್ಕಾರದ ಅರಿವು, ಒಳ್ಳೆ ಜ್ಞಾನವನ್ನು ಪಸರಿಸ್ತಿರ್ತಕ್ಕಂತಹ ಶಾರದಾ ಇಂಟರ್ನ್ಯಾಷನಲ್ ಶಾಲೆ, ಈ ಸಂಸ್ಥಾಪಕರಾದಂತಹ ಯೋಗೇಶ್ ಮತ್ತು ಅವರ ಪರಿವಾರ ಬಹಳ ಅದ್ಭುತವಾದ ಕಾರ್ಯಕ್ರಮ ಮಾಡಿದೆ. ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದು ನನಗೆ ಬಹಳ ಸಂತೋಷ ಇದೆ. ಈ ಭಾಗದಲ್ಲಿ ಆಗಿದ್ದಾಗಲೇ ನಾನು ಕೆಲವು ಕಾರ್ಯಕ್ರಮಗಳು ಬಂದು ಹೋಗ್ತಾ ಇದ್ದೆ, ಆದರೆ ಇವತ್ತು ತುಂಬ ಸಂತೋಷಪಟ್ಟಿದ್ದೇನೆ. ಯಾಕೆಂದರೆ ಅರಿವಿನ ದರ್ಪಣ, ಅರಿವು ಎಂಬತಕ್ಕಂತಹ ಜ್ಞಾನವನ್ನು ಪಸರಿಸುವಂತಹ ಒಂದು ಅದ್ಭುತವಾದ ಕಾರ್ಯಕ್ರಮ ಶಾರದಾ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ನಡೆದಿದೆ. ಇದಕ್ಕೆ ನಾನು ಬಂದದ್ದು ನನಗೆ ಬಹಳ ಸಂತೋಷ ಇದೆ. ಮತ್ತೊಮ್ಮೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಸರ್ವರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
Sharada Group is 25 years old and Sharada International School is 10 years old. This year we are celebrating the 10th annual day, and celebrating 10th annual day is not a joke, and that too to the present generation children who are very resilient and have their own thoughts. So we are very happy, and all the 10 years we got very good result in ICSE board exams, and this year also we are expecting very good result. So thank you. Thank you for all your support, and I hope and pray that Sharada grows every year and we take new strides and bold steps and go, and as it is, it's a premium institution. So with the able leadership of Yogesh Krishnappa sir, we will take it to higher and greater heights. Thank you so much.
ಚೀಫ್ ಗೆಸ್ಟ್ ಎಲ್ಲ ಯಾರು ಬಂದಿದ್ರು ಇವತ್ತು? ಚೀಫ್ ಗೆಸ್ಟ್ ಎಲ್ಲ ಯಾರು ಬಂದಿದ್ರು?
Chief guest Anand Guruji and Kannada actress Malashri madam ಬಂದಿದ್ದರು sir. So we had a very nice and blessed time with them.
ಇವತ್ತೆಲ್ಲ ಪೇರೆಂಟ್ಸು ಮತ್ತು ಮಕ್ಕಳಿಗೆಲ್ಲ thanks.
I thank all the parents for their support, and Sharada International School is blessed with very supportive parents. We support the parents, we help the parents, and the parents in turn are very, very supportive to us. So it is all because of their support. I thank all the parents and students.
And teachers and colleagues, staff.
Okay,
Teachers, our teachers, we work as a team. We call ourselves Team Sharada, and we work as a team. And whenever there is a challenge, or be it in academics also, academics ಆದರೂ ಈ ಥರ functions ಆದರೂ, all our teachers, we work as one team. So the success behind Sharada is a very, what to say, cooperative management and very, very cooperative staff members. So the success behind Sharada is the cooperation we have for and the love and respect we have for each other.
okay ma'am,
Thank
Thank you, sir.
thank you ma'am, thank you.
Thank you.
ಎಲ್ಲರಿಗೂ ನಮಸ್ಕಾರ. ನಾನು ಯೋಗೇಶ್, ಶಾರದಾ ಸಮೂಹ ಸಂಸ್ಥೆಗಳ ಚೇರ್ಮನ್. ನಾವು ಲಾಸ್ಟ್ ಶನಿವಾರ ಬಂದು 8ನೇ ತಾರೀಕು ಫೆಬ್ರವರಿ ರವಿಚಂದ್ರನ್ ಸರ್ ಅವರನ್ನು ಕರೆಸಿ ತುಂಬ ಅದ್ಧೂರಿಯಾದ ಕಾರ್ಯಕ್ರಮವನ್ನು ಮಾಡಿದ್ವಿ. ಸರಿಸುಮಾರು 5,000 ಜನಗಳು ಸೇರಿರ್ತಾರೆ. 6,000 ಜನರ ಮೇಲ್ಪಟ್ಟು ಊಟ ತಿಂಡಿ ಪ್ರತಿಯೊಬ್ಬರಿಗೂ ವ್ಯವಸ್ಥೆ ನಡೆದಿರ್ತದೆ. ನಿಯರ್ಲಿ 10 ಗಂಟೆ ನೈಟ್ವರೆಗೂ, ಮಧ್ಯಾಹ್ನ 2 ಗಂಟೆಯಿಂದ 10 ಗಂಟೆ ನೈಟ್ವರೆಗೂ ಸರಿಸುಮಾರು 6,000 ಜನಕ್ಕೂ ಊಟೋಪಚಾರಗಳ ವ್ಯವಸ್ಥೆ ಮಾಡಿದ್ವಿ. ತುಂಬ ಅದ್ಭುತವಾಗಿ ಕಾರ್ಯಕ್ರಮ ಮೂಡಿ ಬಂತು. ಅದು 23ನೇ ವಾರ್ಷಿಕೋತ್ಸವ ಸಮಾರಂಭ ಆಗಿತ್ತು. ಅದೇ ನಮ್ಮ ಮೊದಲನೇ ಶಾಲೆ ಆಗಿತ್ತು. ಅದೇ ನಮ್ಮ ತಂದೆಯವರ ಮೊದಲನೇ ಕನಸು ಕೂಸು. ಅದರಿಂದನೇ ಇವತ್ತು ಇಷ್ಟು ಶಾಲೆಗಳು ಅಭಿವೃದ್ಧಿಯಾಗಿರ್ತದೆ. ಇವತ್ತಿಗೆ ನಮ್ಮಲ್ಲಿ 3 ಶಾಲೆಗಳು, ನಮ್ಮ ಒಟ್ಟು ಶಾಲೆಗಳು ಬಂದು 3 ಶಾಲೆಗಳು, 1 ಕಾಲೇಜು, 2 ಪ್ರೀ ಸ್ಕೂಲ್ಸು. ಇಷ್ಟು ನಮ್ಮದು ಬೆಳವಣಿಗೆಗೆ ಶಾರದಾ ವಿದ್ಯಾಮಂದಿರದ ಕಾಂಟ್ರಿಬ್ಯೂಷನ್ ಜಾಸ್ತಿ ಇರುತ್ತೆ. ಅಲ್ಲಿನ ಪೋಷಕರು, ಅತ್ತಿಬೆಲೆ ನಾಗರಿಕರು ಪ್ರತಿಯೊಬ್ಬರಿಗೂ ನಾವು ಯಾವತ್ತೂ ಋಣಿಯಾಗಿರ್ತೀವಿ, ತಲೆಬಾಗಿ ನಮಸ್ಕಾರ ಮಾಡ್ತೀವಿ. ಇವತ್ತಿಗೂ ಶಾರದಾ ಇವತ್ತು ಅಂದರೆ 15ನೇ ತಾರೀಕು ಫೆಬ್ರವರಿ 1 ಶಾರದಾ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಇವತ್ತು ಕಲ್ಚರಲ್ ಫೆಸ್ಟನ್ನು ಆಯೋಜನೆ ಮಾಡಿರ್ತೀವಿ. ವಾರ್ಷಿಕೋತ್ಸವ ಸಮಾರಂಭ ಇದು 10ನೇ ವಾರ್ಷಿಕೋತ್ಸವ ಸಮಾರಂಭ ಆಗಿರುತ್ತೆ. ಕರೆಕ್ಟಾಗಿ ಒಂದು ಡಿಕೇಟ್ ಈ ಶಾಲೆನ ಪ್ರಾರಂಭ ಮಾಡಿರೋಂಥದ್ದು ನಾನು. It's a matter of sentiment ನನಗೆ. ಇದನ್ನು ನಾನು ಇಂಜಿನಿಯರಿಂಗ್ ಮುಗಿಸಿದಾದಮೇಲೆ ಒಂದು ವರ್ಷ ನಾನು ಸಾಧಾರಣ ಟೀಚರಾಗಿ ಕೆಲಸ ಮಾಡಿ, ಅನ್ನಪೂರ್ಣೇಶ್ವರಿ ಶಾಲೆ ಅಂತೇಳಿ ತಮಿಳ್ನಾಡು, ಇಲ್ಲಿ ನಾನು ಒಬ್ಬ ಸಾಧಾರಣ ಟೀಚರಾಗಿ ಕೆಲಸ ಮಾಡಿ, ಅದಾದಮೇಲೆ ನಾನು ಇಲ್ಲಿಗೆ ಬಂದು ಇನ್ಚಾರ್ಜ್ ಅಂತ ವಹಿಸ್ಕೊಂಡು ಈ ಶಾಲೆನ ಫ್ರಮ್ ಝೀರೋ ಅಂತ ನಾವು ಕಟ್ಟಿದ್ವಿ. ನಮ್ಮ ತಂದೆಯವರನ್ನೇ ಕಂಪ್ಲೀಟ್ ಇದಕ್ಕೆಲ್ಲನೂ ಪ್ರೋತ್ಸಾಹ ಮಾಡಿದ್ರು. ಪ್ರತಿಯೊಂದು ಅವ್ರ ಕಷ್ಟ ಅವ್ರ ಬೆವರನ್ನೇ, ಬಟ್ ಅದನ್ನು ಶಾಲೆ ಆರಂಭಿಸಿದ್ದು ಪ್ರಾರಂಭ ಮಾಡಿರೋಂಥದ್ದು ನಮ್ಮ ತಂದೆಯವರು. ಅದನ್ನು ಕಟ್ಟಲಿಕ್ಕೆ ನನ್ನ ಕಂಪ್ಲೀಟ್ 100% ಕೊಟ್ಟಿರೋಂಥದ್ದು ನಾವಾಗಿದ್ವಿ. ಇವತ್ತು ಈ ಶಾಲೆಯಲ್ಲಿ 820, 840, 745 ಜನ ಮಕ್ಕಳು ಇವತ್ತು, ಎಕ್ಸಾಕ್ಟ್ ಪಿಕ್ಚರ್ 747 ಜನ ಮಕ್ಕಳು ಇವತ್ತು ಇಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಾರೆ. ಬರೀ ವಿತ್ ರೆಸ್ಪೆಕ್ಟ್ ಟು ಸ್ಕೂಲ್ ಮಾತ್ರ ಮಾತಾಡೋದಾದ್ರೆ, ಕಾಲೇಜ್ ಬಂದು ಇಡೀ ನಮ್ಮ ಅತ್ತಿಬೆಲೆಯಲ್ಲೇ ಹೈಯೆಸ್ಟ್ ಸ್ಟ್ರೆಂತ್ ಆಗಿರುತ್ತೆ. ಇದು 204 ಸ್ಟ್ರೆಂತ್. ಅದು ಎಕ್ಸಾಕ್ಟ್ಲಿ ಹೇಳ್ಬಿಡೋಣ, 204. ಸ್ಯಾಟ್ಸಲ್ಲಿ ನೋಡಿದ್ರು ಅದು ನಿಮಗೆ ಖಚಿತವಾಗಿ ಗೊತ್ತಾಗುತ್ತೆ. ಇದು ಹೈಯೆಸ್ಟ್ ಸ್ಟ್ರೆಂತ್ ಇನ್ ಅತ್ತಿಬೆಲೆ. ಇವತ್ತಿಗೆ ಶಾರದಾ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ 1000 ಜನ ವಿದ್ಯಾರ್ಥಿಗಳು, ಶಾರದಾ ವಿದ್ಯಾಮಂದಿರದಲ್ಲಿ 1000 ಜನ ವಿದ್ಯಾರ್ಥಿಗಳು, ಅದಂಗೆ ಯೂರೋ ಕಿಡ್ಸ್ ಇವೆಲ್ಲ ಹೊರತುಪಡಿಸಿ ನಮ್ಮಲ್ಲಿ 2000 ಜನರು ಬರೀ ಅತ್ತಿಬೆಲೆಯಲ್ಲಿ ಮಾತ್ರನೇ ನಮ್ಮ ಶಾಲೆಗಳಲ್ಲಿ ಓದ್ತಾ ಇರ್ತಾರೆ. ಅದು ನಮಗೆ ಒಂದು ಸ್ವಲ್ಪ ಹೆಮ್ಮೆ, ತುಂಬ ಹೆಮ್ಮೆಯಾದ ವಿಚಾರ. ಇವತ್ತಿಗೂ ಸಮೇತ ನಾವು with respect to culture, tradition ಇದನ್ನು ಗೌರವಿಸ್ತಾ ಸದ್ಗುರು ನಮ್ಮ ಆನಂದ್, ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿರವರು ಬಂದಿರ್ತಾರೆ ನಮ್ಮ ಶಾಲೆಯ ಕಾರ್ಯಕ್ರಮಕ್ಕೆ. ಅತ್ತಿಬೆಲೆ ನಾಗರಿಕರಿಗೆ ಹಾಗೂ ಅವರ ಅಭಿಮಾನಿಗಳಿಗೆ ಪ್ರತಿಯೊಬ್ಬರಿಗೂ ಅವರ ಒಂದು ಸಂದೇಶನ ಕೊಟ್ಟಿರ್ತಾರೆ. ನಮ್ಮ ಅತ್ತಿಬೆಲೆ ನಾಗರಿಕರೆಲ್ಲರೂ ತುಂಬ ಭಾವುಕರಾಗಿದ್ದರು. ಅವ್ರನ್ನ ತುಂಬ ಒಳ್ಳೆ ರೀತಿಯಲ್ಲಿ ಬರಮಾಡಿಕೊಂಡ್ರು. ಅಷ್ಟೇ ಒಂದು ಕಾಳಜಿಯಿಂದ ಅಕಸ್ಮಾತ್ ಕೇಳಿದ್ರು ಪ್ರತಿಯೊಂದು ಅವ್ರು ಹೇಳಿದ್ದು ಪ್ರತಿಯೊಂದು ವಿಚಾರಗಳನ್ನ. ಅದೇ ರೀತಿ ಮಾಲಾಶ್ರೀ ಮೇಡಮ್ ಅವರು ಬಂದಿರ್ತಾರೆ, ಸೀನಿಯರ್ ಆ್ಯಕ್ಟ್ರೆಸ್ಸು ಮಾಲಾಶ್ರೀ ಮೇಡಮ್ ಅವ್ರೂ ನಮ್ಮ ಶಾಲೆ ಬಗ್ಗೆ ತುಂಬ ಒಳ್ಳೆ ಮಾತುಗಳು ಮಾತಾಡಿರ್ತಾರೆ. ಇವೆಲ್ಲನೂ ನಿಜವಾಗ್ಲೂ ಮನಮುಟ್ಟುವಂಥ ವಿಚಾರಗಳಾಗಿತ್ತು. ನನಗೆ ತುಂಬ ಖುಷಿ ಆಯಿತು. ಶಾಲೆ ತುಂಬ ಅದ್ಭುತವಾಗಿ ಹೋಗ್ತಾ ಇದೆ. ಇವತ್ತಿಗೆ ನಾನು ಆಲ್ರೆಡಿ ಹೇಳ್ದಂಗೆ ಇವತ್ತಿಗೆ ನಮ್ಮದು ವಿತ್ ರೆಸ್ಪೆಕ್ಟ್ ICSE ನಮ್ಮದು ಹೈಯೆಸ್ಟ್ ಸ್ಟ್ರೆಂತ್ ಆಗಿರುತ್ತೆ. ICSE ಇದು ICSE affiliated ಶಾಲೆ ಇದು. ನಮ್ಮ ನಂಬರ್ ಬಂದು KA 393 ಆಗಿರುತ್ತೆ. ಇದು 2019ರಿಂದ ಇವತ್ತಿನವರೆಗೂ ನಡೀತಾ ಇದೆ, ಕಂಟಿನ್ಯೂಸ್ ಆಗಿ ನಡೀತಾ ಬರ್ತಾ ಇದೆ. ಅದಾದಮೇಲೆ ನಮ್ಮ ಟೋಟಲ್ ನಮ್ಮ 10th ಬಗ್ಗೆ ಮಾತಾಡೋದಾದ್ರೆ ಇದೊಂಥರ it's a matter of record. ಏನಕ್ಕೆ ಅಂತ ಹೇಳಿದ್ರೆ ಇದು 5ನೇ 10th batch ನಂದು ಹೋಗ್ತಿರೋಂಥದ್ದು. ಇದುವರೆಗೂ 4 10th ಬ್ಯಾಚ್ಗಳನ್ನ ಆಲ್ರೆಡಿ ಪಾಸ್ಔಟ್ ಮಾಡಿರ್ತೀವಿ. 4 10th ಬ್ಯಾಚ್ಗಳು ನಾವು ಓಪನ್ ಆಗಿ ಮೀಡಿಯಾ ಮುಂದೆ ಹೇಳ್ಬೇಕಾದ್ರೆ ಪ್ರತಿಯೊಂದನ್ನು ನಾವು ಖಚಿತವಾಗಿ 100% ವಿತ್ ಪ್ರೂಫ್ಸ್ನ ನಾವು ಕೊಟ್ಟು ಹೇಳ್ಬೇಕಾಗುತ್ತೆ. ಸರ್, ನಾವು ಸುಮ್ಮನೆ ಬೇಜವಾಬ್ದಾರಿತನದಿಂದ ಮಾತಾಡ್ಲಿಕ್ಕೆ ಬರಲ್ಲ. ಓಪನ್ ಆಗಿ ಹೇಳ್ತಿರೋಂಥದ್ದು 4 ಬ್ಯಾಚ್ಗಳು 100% ರಿಸಲ್ಟು. ನನ್ನ ಲಾಸ್ಟ್ ಪರ್ಸೆಂಟೇಜು ಸ್ಕೋರ್ ಮಾಡಿರೋಂಥ ಹುಡುಗಂದು 60.2% ಆಗಿರುತ್ತೆ. ಅಂದರೆ ಫಸ್ಟ್ ಕ್ಲಾಸನ್ನೇ ಬಂದಿರುತ್ತೆ ಪ್ರತಿಯೊಬ್ಬರದೂ. ಹಂಗಾಗಿ ಇದೊಂಥರ ರೆಕಾರ್ಡ್ ಆ್ಯಕ್ಚುಲಿ. ಹಂಗಾಗಿ ಹೈಯೆಸ್ಟ್ ನಂದು 94, 96ವರೆಗೂ ಹೋಗಿರುತ್ತೆ. ಇವತ್ತಿಗೂ ಯಾರೆಲ್ಲನೂ ಬೆಸ್ಟ್ ಪರ್ಫಾರ್ಮೆನ್ಸು, ಬೆಸ್ಟ್ ರಿಸಲ್ಟ್ ಕೊಟ್ಟಿದ್ರು ಅವರಿಗೆಲ್ಲನೂ ನಗದು ಬಹುಮಾನವನ್ನು ಕೊಟ್ಟಿರ್ತೀವಿ ಶಾರದಾ ವಿದ್ಯಾಮಂದಿರ ಮಕ್ಕಳಿಗೆ. ನಮ್ಮ ಮಕ್ಕಳಿಗೂ ಸಮೇತ ಯಾರೆಲ್ಲನೂ ಹೈಯೆಸ್ಟ್ ಸ್ಕೋರ್ ಮಾಡಿದ್ವಿ ಅವ್ರಿಗೂ ಸಮೇತ ನಗದು ಬಹುಮಾನಗಳಿರ್ಬೋದು, ಆಮೇಲೆ ಪಾರಿತೋಷಿಕಗಳನ್ನ ಕೊಟ್ಟು ಅವ್ರಿಗೆ ಸತ್ಕರಿಸಿರ್ತೀವಿ. ಇದೆಲ್ಲ ನಾವು ಮಾಡೋ ಒಂದು ಉದ್ದೇಶ ಬಂದು ಏನಾಗಿರುತ್ತೆ ಅಂತ ಹೇಳಿದ್ರೆ, ನೆಕ್ಸ್ಟ್ ಯಾರಿರ್ತಾರೆ 10th batch ಅಥವಾ 9th batch ಆಗಿರ್ತಾರೆ, ಅವರು ಇನ್ಸ್ಪಿರೇಷನ್ ಪಡಿಬೇಕು. ಇದನ್ನು ನಾವು ಕೊಟ್ಟಿರುವಂಥದ್ದು ನಮ್ಮ ತಂದೆಯವರ ಹೆಸರಲ್ಲಿ. ಅವರಿಗೆ ಒಂದು ಸ್ವಲ್ಪ ಎಕನಾಮಿಕಲಿ ಅವ್ರಿಗೊಂದು ಸ್ವಲ್ಪ ಅನುಕೂಲ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ತಂದೆಯವರ ಹೆಸರಲ್ಲಿ ಆ ಒಂದು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ನಾವು 95+ ಬಂದಿರೋಂಥವ್ರಿಗೆ 10-10 ಸಾವಿರ ರೂಪಾಯಿಗಳನ್ನ, 90+ ಸ್ಕೋರ್ ಮಾಡಿರೋಂಥವ್ರಿಗೆ 9-9 ಸಾವಿರ, ಸಾರಿ, 5-5 ಸಾವಿರ ರೂಪಾಯಿಗಳನ್ನ ನಾವು ನಗದು ರೂಪದಲ್ಲಿ ಕೊಟ್ಟು ಅವ್ರನ್ನ ನಾವು ಸ್ವಲ್ಪ ಉತ್ತೇಜನ ಪಡಿಸಿರ್ತೀವಿ. ಇಷ್ಟು.
ಸರ್, ಇವತ್ತು ನಿಮ್ಮ
ಐದು.
ನಮಸ್ಕಾರ. My name is Doctor Sharma. I am the principal of the Sri Sharada PU College, Attibele. Our college is standing number one position in the admissions in the 2024-25 academic year. We are having 220 students, total strength of 220 students in our PU college. We are having science and commerce, and in our college more than 75-80% of the students are girls. I am very thankful to all the girls' parents trusting us and sending girls to our college.
ಮೂರು ಮಲ್ಲಿಗೆ ಮೂರು ಹಾಕ್ಬಿಡಿ.
They have a lot of trust on us that we can safeguard the girls and will protect the girls in this scenario. With the support of our chairman, Yogesh sir, we are doing all this. He is always like a backbone to us. He supports us in all the ways, not only in suggesting. He comes and he suggests the students and he takes care of all the discipline and all. Our college is standing number one position in discipline and studies, academics, all the ways we are number one, and we give more importance to the ethics, ethical based education, value based education.
ಇನ್ನೊಂದು ಇನ್ನೊಂದು ಯಾರೋ ಒಂದು ಕೊಟ್ಟಿದ್ದೀನಿ.
Every day we have a special class on the value based education, how to behave in the house, how to behave with the parents, how to behave with the elders, and how to behave in the society.
ಮೂರು. ಹ್ಞೂ.
Our ultimate motto is to give a best student to the society. The student, when they go out of our college, he should be very good student and he should be the number one in the social behavior. Along with that, we give number one result in our college. Last year PU result we got 100% pass percentage. We are standing number one in Anekal, and we are giving coaching for medical entrance examination like NEET and CET. We are giving engineering entrance examination like IIT, JEE and CET, and we are getting very good ranks in medical exams and engineering entrance exams. Our students, more than 20 students got selected for the medicine in the last year, and engineering, top engineering colleges, many students got selected. Every year, students, they are going out of the college very happily, and all parents are very thankful to our college and our management. The feedback from the college is, from the parents on the college is very good, and the parents are very happy. And I hope next year we will get more than 300 admissions, and we will stand number one in not only in Attibele, we will try our best to be number one in Anekal as well as in Bengaluru. We will try our best to make the students best in academics as well as in the social behavior, in the character wise, in the behavior wise, how to behave with the parents, in the society, with the girls, with others. We are focusing more on the ethical based and value based education. Thank you.